ಸುಮ್ಮನೆ ಕಾಲವನು ಕಳೆದು ಸಾವುದುಚಿತವೇ, ನೆಮ್ಮಿ ನಿಜವನು ಮುಕ್ತಿ ಪಡೆಯದ ಮನುಜನಿ ಅಂದರು. ನಾವು ಏನೈತಪ್ಪ ಇಲ್ಲೇ ಹುಟ್ಟಿ ಬಂದಾಗ ನಿಜ ಏನೈತಿ ಖರೆ ಇಲ್ಲೇ? ನಾವೆಲ್ಲರೂ ಸಂಸಾರವನ್ನು ಮಾಡ್ತೀವಿ, ಆದರೆ ನಿಜವಾದ ಸಂಸಾರ ಏನೈತಿ? ಎಷ್ಟ ತಂದು ಹಾಕಿದರೂ ಸಂಸಾರನ್ಯಾಗ ಖಾಲಿನ ಆಗತ್ತೆ. ಮತ್ತು ಹುಟ್ಟಿನಿಂದ ಹೋಗುವವರೆಗೂ ತಂದು ಹಾಕ್ತೀವಿ, ಆದ್ರೆ ಏನೂ ಉಳಿಯುವುದಿಲ್ಲ. ಹಾಗಾದ್ರೆ ನಿಜ ಏನೈತಿ? ಇಲ್ಲಿ ಬಂದದ್ದು ಎದಕ್ಕೆ ಸಂಬಂಧ ನಾವು ಹುಟ್ಟಿ ಬಂದೀವಿ? ಈ ಜನ್ಮವನ್ನು ಸಾರ್ಥಕಪಡಿಸ್ಬೇಕಂತಂದ್ರೆ ಏನು ಮಾಡಬೇಕಾಗೈತಿ? ಅದಕ್ಕೆ ಸುಮ್ಮನೆ ಕಾಲವನ್ನು, ಇದು ನಮಗೆ ಸಮಯ ಬಂದೈತಂತಂದ್ರೆ ಮುಕ್ತಿ ಸಂಬಂಧ ನಾವು ಆ ಪರಮುಕ್ತಿ ಪಡೆಯಲಿಕ್ಕೆ ಈ ಸಮಯವನ್ನು ಸಾಧಿಸ್ಬೇಕಾಗೈತಿ. ಈ ಶರೀರ ನನ್ನದಲ್ಲ, ಎಷ್ಟೊತ್ತಿದ್ರೂ ಈ ಶರೀರ ನಂದಲ್ಲ. ದಿನವೂ ನಾವು ಶರೀರ ಬಿಡ್ತೀವಿ. ರಾತ್ರಿ ನಿದ್ದೆ ಒಳಗೆ ನಾವು ಯಾರು ಅನ್ನೋದು ಗೊತ್ತೈತ ನಮಗೆ? ನಾವು ಎಲ್ಲಿ ಮಕ್ಕೊಂಡಿವಿ ಅನ್ನೋದು ಗೊತ್ತೈತನು? ನಮ್ಮ ಮಗ್ಳು ಮಕ್ಕೊಂಡವ್ರು ಎದ್ದೋಗಿ ಬಂದರೂ ಸಹಿತ ಏನೂ ಗೊತ್ತಿರುವುದಿಲ್ಲ. ಮತ್ತು ದಿನವೂ ಈ ಶರೀರವನ್ನು ಮರಿತೀವಿ ನಾವು. ದಿನವೂ ನಾನನ್ನೋದು ಮರಿತೀವಿ. ಮತ್ತು ಬೆಳಗಾದ ಕೂಡಲೇ ಕಣ್ಣು ತೆರೆದ ಕೂಡಲೇ ನಾನಂತಂತೀವಿ ನಾವು. ಈ ಶರೀರ ಹಿಡ್ಕೊಂಡು ಬಡದಾಡಕತ್ತೀವಿ ನಾವು. ಮತ್ತು ಎಲ್ಲಿವರೆಗೂ ಶರೀರ ಹಿಡ್ಕೊಂಡು ಬಡದಾಡ್ತೀನಿ? ಇದು ನಿನ್ನದೇನು? ನಿನ್ನ ವಸ್ತು ಅಲ್ವೇ ಅಲ್ಲ ಇದು ಶರೀರ. ಸುಮ್ಮ ಬರೇ ಕಾಲು ಕಳೆಯಾಗತ್ತಿ ನೀನು, ಇದು ನಂದು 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 ಅಂತಂದು. ಎಲ್ಲಿ ತನ ನಿಂದಪ್ಪ ನಿಂದು? ಇವತ್ತಿರ್ತೀವಿ, ನಾಳೆ ಇರ್ತೀವೋ ಇಲ್ಲೋ, ನಾಳೆ ಸೂರ್ಯನನ್ನು ನೋಡ್ತೀವೋ ಇಲ್ಲೋ, ಅದು ಸಹಿತ ಗೊತ್ತಿಲ್ಲ. ಆದರೂ ಬಡ್ದಾಡ್ತೀವಿ, ಎಲ್ಲಕ್ಕೂ ನಾನಂತೀವಿ, ಎಲ್ಲಕ್ಕೂ ನಾನಂತೀವಿ ನಾವು. ಮತ್ತು ನಾನಂದ್ರೇನು? ಅದು ನಾನನ್ನೋದು ನಿಜವನ್ನು ನಂಬಿ ಅಂದ್ರು ಅವರು. ಸುಮ್ಮನೆ ಕಾಲವನ್ನು ಕಳೆದು ನಂಬಿ ನಿಜವನ್ನು. ನೀ ಏನು ನಂಬೇಕಂತಂದ್ರೆ ನಾನನ್ನೋದು ಒಂದು ವಸ್ತು ಐತಿ ನಿನ್ನಲ್ಲಿ, ಅದು ನಿನ್ನೊಳಗೈತಿ. ಪರಮಾತ್ಮ ಚರಾಚರ ವಸ್ತುಗಳು, ತೃಣಕಾಷ್ಟ ಚರಾಚರ ವಸ್ತುದೊಳಗೂ ಅದಾನ ಪರಮಾತ್ಮ. ಪರಮಾತ್ಮ ಇಲ್ಲೇ ಇರ್ತಾನ ಅಲ್ಲೇ ಇರ್ತಾನ ಅನ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಹಿತ ಹಲವಾರು ರೂಪಗಳು ಅದೀವಿ. ನನ್ನ ಮಗ ನನಗೆ ತಂದೆ ಅಂತಾನ, ನನ್ನ ತಮ್ಮನ ಮಗ ನನಗ ದೊಡ್ಡಪ್ಪ ಅಂತಾನ, ನನ್ನ ಅಳಿಯ ನನಗ ಮಾವ ಅಂತಾನ, ನನ್ನ ಹೆಂಡತಿ ನನಗ ಗಂಡ ಅಂತಾನ. ಹಿಂಗ ಆ ಪರಮಾತ್ಮನಿಗೂ ದೇವನೊಬ್ಬ ನಾಮ ಹಲವು ಅನ್ನುವ ಹಾಗೆ ಇರುವುದಿರುವುದು ಪರಮಾತ್ಮನ ಒಬ್ಬನೇ ಅದಾನ. ಅವ ಸರ್ವ ಚರಾಚರ ಜಡ ಚೇತನದೊಳಗೂ ಅದಾನ. ಇದರಲ್ಲಿ ಪರಮಾತ್ಮ ಇಲ್ಲ ಅನ್ನುವಂಗಿಲ್ಲ. ನಾವು ಎಲ್ಲರೂ ಇಲ್ಲಿ ಕೂಡಿವಲ್ಲ, ನಮ್ಮೆಲ್ಲರ ಮನಸ್ಸು ಬುದ್ಧಿಗಳು ಕೂಡ ಅವರ ಪಾದದಲ್ಲಿ ಅದಾವ. ನಾವು ಮನೆಯಿಂದ ಏನೂ ಗೊತ್ತಿಲ್ಲ ನಮಗೀಗ, ಚಿಂತಿಲ್ಲ, ನಿಶ್ಚಿಂತನಾಗಿ ನಾವು ಕುಂತೀವಿ ಇಲ್ಲಿ ಬಂದು ನಾವು. ಅದಕ್ಕೆ ಸುಮ್ಮನೆ ಕಾಲವನ್ನು ನಾವು ಈ ಸಮಯವನ್ನು ಸುಮ್ಮನೆ ಹಾಳು ಮಾಡಾಕತ್ತೀವಿ. ಅಲ್ಲೊಂದು ಕಟ್ಟಿ ಕುಂತ್ಯ ಮೊಬೈಲ್ ಹಿಡ್ಕೊಂಡು, ಈ ಕಟ್ಟಿ ಕುಂತ್ಯ ಮೊಬೈಲ್ ಹಿಡ್ಕೊಂಡು, ಟಿವಿ ಹಚ್ಚಿದೆ. ಹೌದು, ನೀ ಏನು ಸಾಧಿಸಿದಿ? ಈ ಮಾನವ ಶರೀರಕ್ಕೆ ಬಂದು ಈ ಶರೀರ ಎದ್ರ ಸಂಬಂಧ ನಿನಗೆ ಬಂದೈತಂತಂದ್ರ ಮುಕ್ತಿಯ ಪಥದತ್ತ ಒಯ್ಯಲು, ಮುಕ್ತಿಯನ್ನು ಕಾಣಬೇಕಾಗೈತಿ. ಮುಕ್ತಿ ಅಂದ್ರೇನು? ಸುಖ. ಯಾರೂ ಸ್ವರ್ಗಕ್ಕೆ ಹೋದವರು ವಾಪಸ್ ಬಂದಿಲ್ಲ. ಎಲ್ಲರ ಮನೆಯಲ್ಲಿಯೂ ಮರಣ ಐತೇ ಐತಿ. ಒಬ್ಬರ ಸ್ವರ್ಗಕ್ಕೆ ಹೋದವರು ವಾಪಸ್ ಬಂದಾರನ? ಏ ಏನಾತು ಅದು ಮೊನ್ನೆ ಕಟ್ಟಡ ಅರ್ಧಕ್ಕ ನಿಂತೈತಿ ಅಂದವ್ರು ಅದಾರನ? ಇಲ್ಲ. ದಿನವೂ ನಮಗ್ ಪರೀಕ್ಷೆ ಐತಿ. ದಿನವೂ ನಾವು ರಾತ್ರಿ ಗಾಢ ನಿದ್ದೆಯೊಳಗಿರ್ತೀವಿ. ಬೆಳಗು ಮುಂಜಾನೆ ಕಣ್ಣು ತೆರಿತೀವೋ ಇಲ್ಲವೋ ಅದು ಗೊತ್ತಿಲ್ಲ. ಮಸ್ಟ್ ಇತ್ತು ಎಲ್ಲ ನಮಗೆ ಗೊತ್ತಿದ್ದು ವಿಚಾರ ಶಕ್ತಿ ಇಂಥ ಮಹನೀಯರಂದು ತಿಳಿದು ಋಷಿಮುನಿಗಳಿಂದ ತಿಳಿದು ಸಹಿತ ನಮ್ಮ ಒಳಗಿರ್ತಕ್ಕಂಥ ಆ ಆತ್ಮವನ್ನು ನಾವು ಯಾಕೆ ವಿಚಾರಿಸೋದಿಲ್ಲ? ಕೇವಲ ನಾನು ನಾನಂತ ಶರೀರ ಹಿಡಿತೀವಿ ನಾವು, ಆದ್ರೆ ನೀ ಯಾರು ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗೈತಿ. ನಾ ಇಂಥವ್ರ ಮಗ ಅಂಥವ್ರ ಮಗ, ಹಂಗಾದ್ರೆ ಅವ್ರು ಕರ್ಕೊಂಬಾರಪ್ಪ ಅಂತಂದ್ರೆ ಇಲ್ಲ ಅವರು ತೀರ್ಕೊಂಡಾರ ಅಂತೀವಿ ನಾವು. ಹಂಗ ನೀನು ಒಂದಿನ ಒಂದಿನ ತೀರ್ಕೊಂಡು ಹೋಗೋನ ಅದಿ. ಮತ್ತು ಸುಮ್ ಸುಮ್ಕ ಯಾಕೆ ಕಾಲ ಕಳಿತೀಯಪ್ಪ ನೀನು? ಅದಕ್ಕೆ ಜಾಣನು ಲೌಕಿಕ ಪಾರಮಾರ್ಥಿಕ ಎರಡನ್ನು ಮಾಡದೆ ಕೂಡಿ ನಡೆಸುತ್ತೀಯ ನಿಂತು ಅಂದರು. ಸಂಸಾರ ಮಾಡು, ದುಡಿ, ಮನಿ ಕಟ್ಟಿಸು, ಮಕ್ಕಳಿಗೆ ಮನಿ ಕಟ್ಟಿಸ್ಕೊಡು, ನೌಕರಿ ಮಾಡು, ಎಲ್ಲವನ್ನು ಮಾಡು. ಆದ್ರೆ ಈ ಕಡೆ ಒಂದೈತಿ ನಿನಗೆ ದಾರಿ. ಒಂದು ಲೌಕಿಕ ಪ್ರಪಂಚ, ಇನ್ನೊಂದು ಅಲೌಕಿಕವಾದಂಥ ಪಾರಮಾರ್ಥ ಐತಿ. ನಮ್ಮ ಊರೊಳಗೆ ಹಳ್ಳಿಯೊಳಗೆ ಎದಕ್ಕೆ ಮಠ ಇರ್ತಾವಂತಂದ್ರೆ ಇವು ಎಲ್ಲವೂ ವಿಚಾರ ಶಕ್ತಿಯನ್ನು ಕೊಡುವ ಸಂಬಂಧ ಈ ಜಂಗಮರು ಇರ್ತಾರೆ. ಇಲ್ಲಕಂದ್ರೆ ನಮ್ಮಂಗ ಇರಕ್ಕೆ ಸಾಧ್ಯ ಇಲ್ಲ, ಅವರು ಆರಾಮ ಮನ್ಯಾಗ ಇರಕ್ಕೆ ಸಾಧ್ಯ ಇಲ್ಲ, ಟಿವಿ ನೋಡಕ್ಕೆ ಬರ್ತಿತ್ತಿಲ್ಲ, ಆರಾಮ್ ಎಲ್ಲಿ ಬೇಕಲ್ಲಿ ಹೋಗಿ ಬರಕ್ಕೆ ಬರ್ತಿತ್ತಿಲ್ಲ. ಎಲ್ಲ ತ್ಯಾಗವನ್ನು ಮಾಡಿ ಕುಂತಾರಿಲ್ಲ ಅವರು.
ತ್ಯಾಗಮಯಿ ಜೀವಿಗಳು ಇವರೆಲ್ಲರೂ. ನಮಗೆ ಒಂದ ಏನಾರು ಬಿಡು ಅನ್ನೋ ಒಂದು 4 ದಿನ ನಮ್ಮ ಕೈಲಿ ಆಗತ್ತನ? ಆಗೋದಿಲ್ಲ. ಆದರೂ ಈ ಸಾಧನೆ ಬಂದಂಥ ಈ ಶರೀರ ಸುಮ್ ಸುಮ್ಕ ಎದಕ್ಕೆ ಎದಕ್ಕರ ಹಾಳು ಮಾಡೋದು ಬೇಡ. ತಿನ್ನೋದು ಎಲ್ಲ ಚಲೋನ ಐತಿ, ಆದರೂ ನಾವು ಚೀಟ್ ತಿನ್ನೋದು ಬಿಡ್ತೀವೇನೋ? ಬಿಡೋದು. ತಂಬಾಕು ತಿನ್ನೋದು ಬಿಡ್ತೀವೇನೋ? ಅದು ಬಿಡೋದಿಲ್ಲ. ಏ ಮಾವ ತಿಂದ್ರೆ ಅಂಥ ರೋಗ ಬರುತ್ತೋ ಅನ್ನೋದು ಹೇಳ್ತಾರ, ಗೊತ್ತಿರ್ತೈತಿ, ನೋಡಿರ್ತೀವಿ, ಮತ್ತು ತಿನ್ನೋದು ಬಿಡ್ತೀವೇನು? ಮತ್ತು ಎದಕ್ಕೆ ಬಂತು? ಹುಟ್ಟಿ ಬೆಳೆದು ಚಟ ಮಾಡಿ ಸತ್ತು ಹೋದೆ ಅಂತಂದ್ರೆ ಏನು ಉಪಯೋಗ ಏನಾತ್? ನೀನು ಈ ಶರೀರ ಯಾಕೆ ಹೊತ್ಕೊಂಡ್ ಬಂದಿ ಅಂತಂದ್ರೆ ಸಾಧನೆಗೋಸ್ಕರ ಬಂದಿ ನೀನು. ಮತ್ತೆ ಏನು ಸಾಧಿಸಿದಪ್ಪ ನೀನು? ನಿನ್ನೊಳಗೆ ನೀನು ಏನು ತಿಳ್ಕೊಂಡು? ಎಲ್ಲರಿಗೂ ಏ ನಾನವ, ನಾ ಇದ್ರೆ ನಡಿತೈತೆ ಮನೆ. ಏನು ನಿಮ್ಮ ಅಜ್ಜ ಮುತ್ತಂದರ ಅದಾರ ನಿನ್ನು? ಅವರೆಲ್ಲರೂ ಹೋದ್ರು ನಿಮ್ಮ ಮನೆತನ ನಡೆದೈತಿಲ್ಲ, ಮತ್ತು ನನ್ನಿಂದ ನಡೆದೈತೆ ಅನ್ನೋದು ಯಾಕಿದು ಅಹಂಕಾರ? ಅದಕ್ಕೆ ದಯಮಾಡಿ ನಾವು ನೀವು ನಾ ಅಂದ್ರೆ ಏನು ಅನ್ನೋದು ಮನವರಿಕೆ ಮಾಡಿಕೊಂಡು ಇಂಥ ಮಹನೀಯರಾದ ಋಷಿಮುನಿಗಳ ಪಾದದಲ್ಲಿ ಅವರ ಒಂದೊಂದು ಮಾತು ಸಹಿತ ಮಾಣಿಕ್ಯದಂತಿರ್ತಾವ. ಜಂಗಮ್ ಅಂತಂದ್ರೆ ಏನಂತ ತಿಳಿದಿರಿ ನೀವು? ಮುಂಜಾನೆ ಬಂದು ಎಬಸವನ ಜಂಗಮ್ ನಮಗೆ. ಏ ಸೋಮಾರಿ ಹಂಗೆ ಬಿದ್ದಿರಲ್ಲ, ಹೇಳ್ರಿ ಕೆಲ್ಸಕ್ಕೆ ಹೋಗ್ಬರ್ರಿ ಅಂತ ಎಬಸವ್ ಜಂಗಮ. ಮತ್ತು ಅಂಥವು ಬಂದು ನಮಗೆ ಎಚ್ಚರಿಕೆ ದಿನವೂ ಕೊಡ್ತಾನ ಅಂದಾಗ ಮತ್ತು ನಾವು ಯಾಕೆ ಎಚ್ಚರಿಕೆ ಒಳಗೆ ಬರುವುದಿಲ್ಲ? ಅದಕ್ಕೆ ಸುಮ್ಮನೆ ಕಾಲಮನು ಸುಮ್ ಸುಮ್ಕ ಅಲ್ಲಿ ಕುಂತೆ ಇಲ್ಲಿ ಕುಂತೆ, ಅಲ್ಲಿ ಮಾತಾಡಿದೆ ಇಲ್ಲಿ ಪಂಟ್ ಹೊಡೆದೆ, ಏನೈತಿ? ಅದಕ್ಕೆ ಮಾತನಾಡುವುದು ಸಾಧನೆ ಆಗಬಾರದು, ನಿನ್ನ ಸಾಧನೆ ಮಾತನಾಡುವಂತಿರಬೇಕು. ಅವಾಗ ಪರಮುಕ್ತಿ ಸುಖವನ್ನು ಪಡೆವೆ ನೀನು ಅಂದ್ರವರು. ಅದಕ್ಕೆ ತೋರದಯ್ಯ ಸುಖ ತೋರದಯ್ಯ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನವಿಲ್ಲದವರಿಗೆ. ನಮಗ ಲೌಕಿಕನವರು, ನಾವು ಸಂಸಾರ ಮಾಡೋರು, ನಮಗೆ ಬ್ರಹ್ಮಜ್ಞಾನ ಇರುವುದೇ ಇಲ್ಲ. ಆದ್ರೆ ಯಾವಾಗಾರ ಬಂದು ಇಂಥ ಋಷಿ ಮುನಿಗಳಿಗೆ ಒಂದು ಸ್ವಲ್ಪ ಬಂದು ಕುಂತ್ರೆ ಸಾಕು, ನಮ್ಮದು ಪಾವನಾಗಿ ಹೋಗ್ಬಿಡ್ತೈತಿ. ಅಂಥ ಶಕ್ತಿ ಒಂದು ಕಲ್ಲು, ಒಂದು ಮಣ್ಣು, ಒಂದು ತೃಣ ಕಾಷ್ಟದೊಳಗೂ ಐತಿ, ಎಲ್ಲದರೊಳಗೂ ಶಕ್ತಿ ಐತಿ. ಒಂದು ಕಲ್ಲು ಬಿದ್ದಿದ್ದು ಒಬ್ಬ ಶಿಲ್ಪಿ ಒಯ್ದು ಅದು ಕೆತ್ತಿದ್ನಂತಂದ್ರೆ ಸಾವಿರ ಲಕ್ಷಗಟ್ಟಲೆ ಜನ ಅದಕ್ಕೆ ನಮಸ್ಕಾರ ಮಾಡ್ತಾರೆ. ಅಲ್ಲಿ ಹೋಗಿ ನಾವೇನು ಬೇಡ್ತೀವಿ? ನನ್ನ ಮಗ್ಗ ನೌಕರಿ ಕೊಡು, ಅದು ಕೊಡು, ಇದು ಕೊಡು, ನನಗೆ ಶ್ರೀಮಂತ ಮಾಡು, ನಾಳೆ ನಾನು PSI ಆಗ್ಬೇಕಂತ ಕೇಳ್ತೀವಿ ನಾವು. ಆ ಮೂರ್ತಿ ಅನ್ನತ್ತ, ಅಲ್ಲೋ ಮಗನ ನೀ ಇಟ್ಟೆಲ್ಲ ಕೇಳ್ತೀನಿ, ನಿನಗೆ ನಾ ಹ್ಯಾಂಗೆ ಕೊಳ್ಳೆ? ನನಗ ಒಬ್ಬ ಕಾಲ ಹಾಕಿ ಕೆತ್ತಿ ಕೆತ್ತಿ ಮೈ ತುಂಬ ಗಾಯ ಮಾಡಿ ನನಗೆ ಮೂರ್ತಿ ಮಾಡಿದ್ದಕ್ಕೆ ನೀ ಅಡ್ಡ ಬಿದ್ದಿ ಅಂತ ಅಂದ್ರೆ ಕಷ್ಟ ಪಡ್ಬೇಕಿಲ್ಲ ನಾವು.
ಅದು ಕಲ್ಲಿದ್ದದ್ದು ಮೈ ತುಂಬ ಕೆತ್ತಿದ ಕೂಡ ಗಾಯನ ಹೌದಿಲ್ಲ ಅದು ಕಲ್ಲಿಗೆ. ಅವಾಗ ನಾವು ಎಲ್ಲರೂ ಅಡ್ಡ ಬೀಳ್ತೀವಿಲ್ಲ ಆ ಮೂರ್ತಿಗೆ. ಮತ್ತು ಹಂಗ ನೀ ಏನು ಮಾಡಿದೆಪ್ಪ, ನೀ ಏನು ತಪವನ್ನು ಮಾಡಿದಿ, ಏನು ತ್ರಾಸ ತಗೊಂಡಿ ನೀನು? ಏ ನನಗ ತ್ರಾಸ ಆಗೈತೆ ನೋಡು ಅಂತೀವಿ ನಾವು ಮನ್ಯಾಗ. ಏನಾಗೈತೆ ನೀನು ಮಾಡ್ಕೊಂಡೆ? ಹಂಗ ಏನೇ ಬರಲಿ ಜಗತ್ತಿನೊಳಗ, ಏನ ಬಂದರೂ ಸಹಿತ ಆ ಗುರುವಿನ ಹಸ್ತ, ಅವರ ಆಶೀರ್ವಾದ, ನಿನ್ನ ಮೇಲೆ ಪ್ರೀತಿ ಇತ್ತಂತಂದ್ರೆ ನೀ ಏನು ಬೇಕಾದ್ದನ್ನು ಸಾಧಿಸ್ಬೋದು ಅಂತಾರೆ. ಅದಕ್ಕೆ ಗುರು ಋಷಿಮುನಿಗಳು ಯಾರನ್ನು ನೆನೆವರೋ ಅವರು ಭಾಗ್ಯಶಾಲಿಗಳು ಅಂತಾರೆ. ಇವು ಸೇವೆ ಶುಶ್ರೂಷೆ ಮಾಡಿದ್ರೆ ನಮ್ಮನ್ನು ನೆನಿತಾರ ಅವರು. ಮತ್ತು ನಾವ ನಮ್ಮ ಮನೆ ಹಿಡ್ಕೊಂಡು ನಾವ ಕುಂತೀವಿ ಅಂತಂದ್ರೆ, ಏ ಊಟದ ಬೆಳೆದ ಮಕ್ಕಳನ್ನ ಹಡದ ಅದು ಮಾಡ್ದ ಇದು ಮಾಡ್ದ ವಾದ್ ನೋಡಿ ಇವತ್ತ. ಅದಕ್ಕೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಉಚಿತವೇ. ಸಾವು ನಿಶ್ಚಿತ, ಯಾರಪ್ಪಗೂ ಬಿಡೋದಿಲ್ಲ ಅದು ಸಾವು. ನಂಬಿ ನಿಜವನು, ನಾ ಯಾತಕ್ಕಾಗಿ ಇಲ್ಲಿ ಹುಟ್ಟಿನಪ್ಪ ಅನ್ನೋದು ನಿಜ, ನನ್ನ ಐಕ್ಯ ಸ್ಥಳ ನಿಜ ಏನೈತಪ್ಪ ಅನ್ನೋದು ತಿಳಿಬೇಕು. ಅದಕ್ಕೆ ಪರಮುಕ್ತಿ ಸುಖವನ್ನು. ನಿದ್ದೆಯೊಳಗಿದ್ದಂಥ ಸುಖ ಹಗಲಿ ನಿಮಗೆ ಸಿಗ್ತೈತನ ಸುಖ? ದಿನಲೂ ಗಾಢವಾದ ನಿದ್ದೆ ಮಾಡ್ತೀವಿ, ಆದ್ರೆ ಹಗಲಿ ಅದು ಆ ಸುಖ ಒಬ್ಬರಿಗೆ ಸಿಕ್ಕೈತನ? ಏ ಮರ, ಒಂದು ಅರ್ಧ ತಾಸು ಮಲಗಿದ್ರೆ ಸಾಕು, ಮತ್ತೆ ನಾ ಮೊದಲನಂಗೆ ಹಾಕಿನ ಅಂತೀವಿಲ್ಲ. ಮತ್ತು ನೀವು ಮೊದಲನಂಗೆ ಯಾವಾಗ ಆಗವ? ಅದಕ್ಕೆ ಅಂಥ ಸುಖ, ಅಂಥ ನೀತಿ, ಅಂಥ ಪ್ರೇರಣೆ ಇಂಥ ಋಷಿಮುನಿಗಳಿಂದ ಸಿಗ್ತೈತಂತಂದು ಎರಡು ಮಾತನಾಡ್ಲಿಕ್ಕೆ ಕೊಟ್ಟಿದ್ದಕ್ಕೆ ಧನ್ಯವಾದ.
ಜ್ಞಾನ ಸಿಂಧು ಕಲಾ ತಂಡದವರಿಗೆ ಧನ್ಯವಾದಗಳು. ಈಗ ಜ್ಞಾನ ಸಿಂಧು ಕಲಾ ತಂಡದವರಿಂದ ಒಂದು ಭಕ್ತಿ ಗೀತೆ. ಭಕ್ತಿ ಗೀತೆ ಆದ ನಂತರ ಮಹಾಸ್ವಾಮಿಗಳು ಹಿತವಚನ ಆಡ್ತವೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕಾಗಿ ವಿನಂತಿ. ಈಗ ಶಂಕರಾನಂದ ಜ್ಞಾನ.